ಮಾನವ ಗುರಾಣಿಗಳು, ಸುರಂಗಗಳು, ಕಳಪೆ ಕ್ಷಿಪಣಿ ದಾಳಿಗಳು. ಪಾಕ್ ಪೋಷಿಸುತ್ತಿರುವ ಭಯೋತ್ಪಾದನೆಗೂ ಹಮಾಸ್ಗೂ ಇದೆಯಾ ನಂಟು? ಹಮಾಸ್ನ ಉಗ್ರ ಕುತಂತ್ರಗಳನ್ನು ಕಾಪಿ ಪೇಸ್ಟ್ ಮಾಡ್ತಿದೆಯಾ ಪಾಕಿಸ್ತಾನ? ಹಮಾಸ್ ಹತ್ರ ಒಂದು ಪ್ಲೇಬುಕ್ ಇದೆ ಅಂತಾದ್ರೆ ಪಾಕಿಸ್ತಾನಿ ಭಯೋತ್ಪಾದಕರ ಬಳಿ ಅದರದೊಂದು ಕಾಪಿ ಇದೆ ಅಂತ ಕಾಣ್ತಾ ಇದೆ. ಯಾಕೆ ಗೊತ್ತಾ? ಹೇಳ್ತೇವೆ ಕೇಳಿ. ನಮ್ಗೆಲ್ಲ ಗೊತ್ತಿರೋ ಹಾಗೆ ಆಪರೇಷನ್ ಸಿಂಧೂರ್ನ ರಾತ್ರಿ ಭಾರತವು ಪಾಕಿಸ್ತಾನ ಮತ್ತು ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ 9 ಭಯೋತ್ಪಾದಕ ಶಿಬಿರಗಳನ್ನು ನಾಶಪಡಿಸಿದಾಗ ಅವುಗಳಲ್ಲಿ ಸೈಯದ್ನಾ ಬಿಲಾಲ್ ಕೂಡ ಒಂದಾಗಿತ್ತು. ಇದು ಜೈಷೆ ಮೊಹಮ್ಮದ್ ಭಯೋತ್ಪಾದಕ ಗುಂಪಿನ ಕೇಂದ್ರವಾಗಿತ್ತು. ಇದು ತರಬೇತಿ ಸಂಕೀರ್ಣ, ಟ್ರಾನ್ಸಿಟ್ ಕ್ಯಾಂಪ್ ಮತ್ತು ಶಸ್ತ್ರಾಸ್ತ್ರಗಳನ್ನು ಹೊಂದಿತ್ತು. ಅದು ಎಲ್ಲಿ ಇತ್ತು ಗೊತ್ತಾ? ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರದ ಜನನಿಬಿಡ ನಗರವಾದ ಮುಜಫರಾಬಾದ್ನಲ್ಲಿ. ಭಾರತದ ಮತ್ತೊಂದು ಗುರಿ ಮರ್ಕಜ್ ತೈಬಾ ಶಿಬಿರವಾಗಿತ್ತು. ಇದು 2008ರ ಮುಂಬೈ ಭಯೋತ್ಪಾದಕ ದಾಳಿಗಾಗಿ ಅಜ್ಮಲ್ ಕಸಬ್ ಮತ್ತು ಡೇವಿಡ್ ಹೆಡ್ಲಿಯಂತಹ ಭಯೋತ್ಪಾದಕರಿಗೆ ತರಬೇತಿ ನೀಡಿತ್ತು. ಇದು ಜನರನ್ನ ಮೂಲಭೂತವಾದಿಗಳನ್ನಾಗಿ ಮತ್ತು ಭಯೋತ್ಪಾದಕರನ್ನಾಗಿ ಮಾಡ್ತಿದ್ದ ಪ್ರಮುಖ ತಾಣ. ಭಯೋತ್ಪಾದಕರ ಧಾರ್ಮಿಕ ಬೋಧನೆಗಾಗಿ ಇದು ವಿಶೇಷ ಅಕಾಡೆಮಿಯಾಗಿ ಕಾರ್ಯನಿರ್ವಹಿಸಿದೆ ಎಂದು ವರದಿಗಳು ಹೇಳುತ್ತವೆ. ಈ ಕಟ್ಟಡ ಎಲ್ಲಿತ್ತು ಗೊತ್ತಾ? ಪಾಕಿಸ್ತಾನದ ಪಂಜಾಬ್ ಪ್ರಾಂತ್ಯದಲ್ಲಿ ಹೆಚ್ಚು ಜನನಿಬಿಡ ಪ್ರದೇಶವಾದ ಮುರಿದ್ಕೆಯಲ್ಲಿ. ಇದನ್ನೆಲ್ಲ ನೋಡುವಾಗ ಹಮಾಸ್ಗೂ ಪಾಕ್ ಭಯೋತ್ಪಾದಕರಿಗೂ ಇರುವ ಸಂಬಂಧ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಅಂದ್ರೆ ಭಯೋತ್ಪಾದಕರನ್ನು ನೇಮಿಸಿಕೊಳ್ಳುವ, ತರಬೇತಿ ನೀಡುವ ಮತ್ತು ಶಸ್ತ್ರಾಸ್ತ್ರಗಳನ್ನು ನೀಡುವ ಮತ್ತು ಧಾರ್ಮಿಕ ಆಧಾರದ ಮೇಲೆ ಜನರನ್ನು ಮೂಲಭೂತವಾದಿಗಳನ್ನಾಗಿ ಮಾಡುವ ಪಾಕಿಸ್ತಾನದ ಭಯೋತ್ಪಾದಕ ಮೂಲಸೌಕರ್ಯವನ್ನು ಉದ್ದೇಶಪೂರ್ವಕವಾಗಿ ಮತ್ತು ವ್ಯವಸ್ಥಿತವಾಗಿ ಜನನಿಬಿಡ ನಾಗರಿಕ ಪ್ರದೇಶಗಳಲ್ಲಿ ಇರಿಸಲಾಗಿದೆ. ಹಮಾಸ್ನಂತೆಯೇ ಅಲ್ಲಿಯೂ ನಾಗರಿಕರನ್ನು ಮಾನವ ಗುರಾಣಿಗಳಾಗಿ ಬಳಸಲಾಗುತ್ತಿದೆ ಮತ್ತು ಶಾಲೆಗಳು, ಆಸ್ಪತ್ರೆಗಳು ಹಾಗೂ ಮಸೀದಿಗಳನ್ನು ವ್ಯವಸ್ಥಿತವಾಗಿ ದುರುಪಯೋಗಪಡಿಸಿಕೊಳ್ಳಲಾಗುತ್ತಿದೆ ಎಂದು ಪದೇ ಪದೇ ಆರೋಪಿಸಲಾಗಿದೆ. ಅಷ್ಟೇ ಅಲ್ಲ, ಭಾರತದ ಪ್ರಮುಖ ಕಾರ್ಯಾಚರಣೆಯ ಸಮಯದಲ್ಲಿ ಮತ್ತೊಂದು ಗುರಿ ಸರ್ಜಲಾಗಿತ್ತು. ಇದು ಪಾಕಿಸ್ತಾನದ ಪಂಜಾಬ್ನ ಒಂದು ನಗರ ಮತ್ತು ದೇಶದ 12ನೇ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ನಗರವಾದ ಸಿಯಾಲ್ಕೋಟ್ನಲ್ಲಿರುವ ಸ್ಥಳ. ಸರ್ಜಲ್ ಜೈಷೆ ಮೊಹಮ್ಮದ್ನ ಪ್ರಮುಖ ಉಡಾವಣಾ ತಾಣವನ್ನು ಹೊಂದಿತ್ತು ಮತ್ತು ಅದು ಹಳ್ಳಿಯ ಆರೋಗ್ಯ ಕೇಂದ್ರದೊಳಗೇ ಇತ್ತು. ಪಾಕಿಸ್ತಾನದ ಗಡಿಯಾಚೆಗಿನ ಸುರಂಗಗಳು ಸಹ ಇನ್ನೊಂದು ಉದಾಹರಣೆ. ಒಂದಲ್ಲ ಎರಡಲ್ಲ, ಡಜನ್ ಗಟ್ಟಲೆ ಸುರಂಗಗಳು. ಒಳನುಸುಳುವಿಕೆಯ ಜಾಲವನ್ನು ರಚಿಸಲು ಅವುಗಳನ್ನು ಸಂಕೀರ್ಣವಾಗಿ ಹೆಣೆಯಲಾಗಿದೆ. ಈ ಜಾಲದ ಆವಿಷ್ಕಾರವು ಕಳೆದ 2 ದಶಕಗಳಲ್ಲಿ ನಿಯಮಿತವಾಗಿ ನಡೆಯುತ್ತಲೇ ಇದೆ.
ಈ ಸುರಂಗಗಳು ಪಾಕಿಸ್ತಾನದಲ್ಲಿ ಹುಟ್ಟಿಕೊಂಡು ಜಮ್ಮು ಮತ್ತು ಕಾಶ್ಮೀರ, ಪಂಜಾಬ್ ಮತ್ತು ರಾಜಸ್ಥಾನದ ಭಾರತ ಪಾಕಿಸ್ತಾನ ಗಡಿಯ ಮೂಲಕ ಭಾರತಕ್ಕೆ ಹೋಗುತ್ತವೆ. ಜಮ್ಮು ಮತ್ತು ಕಾಶ್ಮೀರವೊಂದರಲ್ಲೇ ಭಾರತದ ಗಡಿ ಭದ್ರತಾ ಪಡೆ ಜಮ್ಮು, ಸಾಂಬಾ ಮತ್ತು ಕಥುವಾದಲ್ಲಿ 33 ಕಿಲೋಮೀಟರ್ಗಳಿಗಿಂತಲೂ ಹೆಚ್ಚು ವಿಸ್ತರಿಸಿರುವ ಸುರಂಗಗಳನ್ನು ಗುರುತಿಸಿದೆ. ಅವು 4 ಅಡಿ ಅಗಲ ಮತ್ತು 10 ಅಡಿ ಆಳದ ಸುರಂಗಗಳಾಗಿದ್ದು, ಭಾರತದಲ್ಲಿ ಗಡಿಯಾಚೆಗಿನ ಭಯೋತ್ಪಾದನೆಯನ್ನು ಮತ್ತೆ ಮತ್ತೆ ಉತ್ತೇಜಿಸುತ್ತಿವೆ. ವರ್ಷಗಳಿಂದ ಇಸ್ರೇಲ್ ಮೇಲೆ ದಾಳಿ ಮಾಡಲು ಸುರಂಗಗಳನ್ನು ಬಳಸ್ತಾ ಇರುವ ಹಮಾಸ್ನಂತೆಯೇ ಇದೂ ಕೂಡ ಇದೆ. ಆದರೆ ಭಾರತವು ನಿರಂತರವಾಗಿ ಈ ಸುರಂಗಗಳನ್ನು ಪತ್ತೆ ಹಚ್ಚಲು ಮತ್ತು ಕೆಡವಲು ಯಶಸ್ವಿಯಾಗಿ ಕೆಲಸ ಮಾಡಿದೆ. ಈ ಸುರಂಗಗಳು ಧರ್ಮ ಮತ್ತು ನಾಗರಿಕರನ್ನು ಗುರಾಣಿಯಾಗಿ ಬಳಸುವುದರ ಹೊರತಾಗಿ ಪಾಕಿಸ್ತಾನಿ ಭಯೋತ್ಪಾದನೆ ಮತ್ತು ಹಮಾಸ್ ನಡುವಿನ ಸಾಮ್ಯತೆಗಳು ಇನ್ನೂ ಆಳವಾಗಿ ಇವೆ. ಪೆಹಲ್ಗಾಮ್ ಹತ್ಯಾಕಾಂಡವನ್ನೇ ನೋಡಿ. ಅಲ್ಲಿ ಭಯೋತ್ಪಾದಕರು ನಾಗರಿಕರ ಮೇಲೆ ಹೊಂಚು ಹಾಕಿದ್ದರು. ಇದು ಅಕ್ಟೋಬರ್ 7ರಂದು ಇಸ್ರೇಲ್ನಲ್ಲಿ ನಡೆದ ಹಮಾಸ್ ದಾಳಿಯಂತೆಯೇ ಇತ್ತು. ನಾಗರಿಕರ ಕ್ರೂರ ಹತ್ಯೆ ಮತ್ತು ಮಿಲಿಟರಿ ದರ್ಜೆಯ ಶಸ್ತ್ರಾಸ್ತ್ರಗಳ ಬಳಕೆಯೊಂದಿಗೆ ಎಲ್ಲವೂ ಪೂರ್ವಯೋಜಿತ ಕಾರ್ಯಾಚರಣೆಯೇ ಆಗಿತ್ತು. ಮತ್ತು ಫರಿಹಾದಲ್ಲಿನ ವರದಿಗಳನ್ನ ನೋಡಿ. ಪಾಕ್ ಆಕ್ರಮಿತ ಕಾಶ್ಮೀರದ ರಾವಲ್ಕೋಟ್ನಲ್ಲಿ ಒಂದು ಸಭೆ ನಡೆದಿತ್ತು. ಅದು ಜೈಷ್ ಎ ಮೊಹಮ್ಮದ್, ಲಷ್ಕರ್ ಎ ತೈಬಾ ಮತ್ತು ಹಮಾಸ್ನ ಸದಸ್ಯರನ್ನ ಒಳಗೊಂಡು ಭಯೋತ್ಪಾದಕ ಸಮ್ಮೇಳನದಂತೆ ಇತ್ತು. ವರದಿಗಳ ಪ್ರಕಾರ ಹಮಾಸ್ ನಿಯಮಿತವಾಗಿ ಬಹಾವಲ್ಪುರಕ್ಕೂ ಭೇಟಿ ನೀಡ್ತಾ ಇತ್ತು. ಇದು ಪಾಕಿಸ್ತಾನದ ಪಂಜಾಬ್ನಲ್ಲಿರುವ ಒಂದು ನಗರ ಮತ್ತು ಜೈಷ್ ಎ ಮೊಹಮ್ಮದ್ನ ಪ್ರಧಾನ ಕಚೇರಿ ಇರುವ ಸ್ಥಳ. ನರೋವಾಲ್ನಲ್ಲಿರುವ ಮತ್ತೊಂದು ಕೇಂದ್ರವನ್ನು ಹಮಾಸ್ನಿಂದ ತಂತ್ರಗಳನ್ನು ಕಲಿಯಲು ಬಳಸಲಾಗ್ತಾ ಇತ್ತು. ಈ ಎರಡೂ ಕೇಂದ್ರಗಳು ಆಪರೇಷನ್ ಸಿಂಧೂರ್ನಿಂದ ಹಾನಿಗೊಳಗಾದ 9 ಕೇಂದ್ರಗಳಲ್ಲಿ ಸೇರಿವೆ. ಹಾಗೆಯೇ ಮೇ 8ರ ರಾತ್ರಿ ಇಸ್ಲಾಮಾಬಾದ್ ಭಾರತದ ಮೇಲೆ ಡ್ರೋನ್ಗಳು ಮತ್ತು ಕ್ಷಿಪಣಿ ಗುಂಪನ್ನ ಹಾರಿಸಿ ಜಮ್ಮು, ಪಂಜಾಬ್ ಮತ್ತು ರಾಜಸ್ಥಾನಗಳಲ್ಲಿನ ನಾಗರಿಕ ಮತ್ತು ಮಿಲಿಟರಿ ಮೂಲಸೌಕರ್ಯಗಳನ್ನು ಗುರಿಯಾಗಿಸಿಕೊಂಡಿತು. ಪಾಕಿಸ್ತಾನದ ದಾಳಿಯ ದೃಶ್ಯಗಳನ್ನು ಗಮನಿಸಿದ ಅನೇಕ ರಕ್ಷಣಾ ತಜ್ಞರು ಇದು 2023ರಲ್ಲಿನ ಹಮಾಸ್ ದಾಳಿಯಂತೆಯೇ ಇದೆ ಎಂದು ಹೇಳಿದ್ದಾರೆ. ಏನೇ ಆಗಲಿ, ಪಾಕಿಸ್ತಾನವು ಭಯೋತ್ಪಾದನೆಯನ್ನು ಉತ್ತೇಜಿಸಬಹುದು ಮತ್ತು ಇತರರಿಂದ ತಂತ್ರಗಳನ್ನು ಕಾಪಿ ಪೇಸ್ಟ್ ಮಾಡುವ ಮೂಲಕ ಅದನ್ನು ದ್ವಿಗುಣಗೊಳಿಸಿಕೊಳ್ಳಬಹುದು. ಆದರೆ ಭಾರತೀಯ ಪಡೆಗಳ ಶಕ್ತಿ ಸಾಮರ್ಥ್ಯದ ಮುಂದೆ ಅದೆಲ್ಲವೂ ನಗಣ್ಯವೇ ಆಗಿದೆ.